ಹೊಳಿ ದಂಡಿಗೆ ಇಲ್ಲದ್ರ ಹನ್ನೆರಡು ಲಿಂಗ ಅದಾವ್ರಿ. ಛತ್ರಪತಿ ಶಿವಾಜಿ ಮಹಾರಾಜರು ಬಿ ಇದಾರ ನೋಡ್ರಿ.
ಕಬ್ಬಿನ ಗಡ್ಡೆ ಹಿಡ್ದ ನಿತ್ತವ, ಇಲ್ಲದ್ರ ಹೇಳ್ತಾನ ತೇಸ್ ಫೂಟ್ ಒಳಗೆ ಹೋಗ್ತಿತ್ತು.
ನಾವು ಬರ್ತ ಕುಡ್ಲಾಗ ಅಜ್ಜಿ
आमचं गाव पंढरपूर, टेंभुर्णी पंढरपूर.
ಸ್ವಚ್ಛಂಗ್ ಟ್ರ್ಯಾಕ್ಟರ್ ತೊಗೊಂಡ್ರಿ. ಅದ ಟ್ರ್ಯಾಕ್ಟರ್ ಹೆಂಗಿತ್ರಿ? ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಬಾ ಕಡೆ ಐತಲ್ಲ. ಮನ್ಯಾಗ ಚಾ ಕುಡಿತ್ರ ಇರೋ ಮಜಾ ನೆಕ್ಸ್ಟ್ ಲೆವೆಲ್. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗದ ಟೈಮ್ ಬೆಳಿಗ್ಗೆ ಎಂಟು ಗಂಟೆ ಆಗೈತ್ರಿ. ಇವಾಗದ ಗನು ಫೋನ್ ಮಾಡಿದ್ರೆ ಸ್ವಲ್ಪ ಜುಗುಲ್ಗೆ ಬಾ ಅಂತ. ಗನು ಕಡೆ ಸ್ವಲ್ಪ ಕೆಲಸ ಐತಿ. ಅದು ಟೆಕ್ ವಿಡಿಯೋ ಸ್ಟಾರ್ಟ್ ಮಾಡೋರು ಅವ್ರಲ್ಲೇ ಅದ್ರ ಏನಾರ ಮಾತಾಡೋದೈತ್ರಿ. ಅದು ನಾ ಗನು ಕೊಡಿ ಚಾಲು ಮಾಡೋರು ರೀ. ನಾನು ಚಾಲು ಮಾಡೋಣ್ರಿ. ಅದ್ರ ಗನು ನಿಲ್ಕ ಅದ್ರಾಗ ಒಂದು ವಿಡಿಯೋದಾಗ ಫೀಚರ್ ಮಾಡೋದೈತಿ. ಅಂದ್ರೆ ಒಂದು ಅವ್ನು ಬಿ ಪಾರ್ಟ್ ಅದ ರೀ. ಒಂದು ವಿಡಿಯೋ ಬರ್ದಾನ ರೀ, ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಬರ್ದಾನ ರೀ ಟೆಕ್ದ. ಅದ್ರ ಗನು ಬಿ ಅದ ರೀ. ಅದ್ರ ಸಲುವಾಗಿ ಗನು ಸ್ವಲ್ಪ ಜೊತೆ ಸ್ವಲ್ಪ ಮಾತಾಡೋದೈತ್ರಿ. ಅದಕ್ಕೆ ಜುಗುಳ್ ಕೊಂಡೇನು. ಹಂಗೆ ಇಲ್ದಿದ್ರೆ ಗನು ಹೇಳ್ತದ್ರಿ, ಜುಗುಳ್ ಹೊಳಿ ಇಲ್ದಿದ್ರೆ ನಿನ್ನ ಪಪ್ಪಗಳು ಭೀ ಮಾತಾಡ್ಕತ್ತೀರಿ. ಹೊಳಿಯಾಗ ಫುಲ್ ಸ್ಪೀಡ್ದಾಗ ಇದು ವಾರ್ಸದ ನೀರು ಹೆಚ್ಚಾಕೋತಾರಿ ಹೊಳ್ಯಾಗ. ಹತ್ತು ಫುಟ ನಾನು ನೀರು ಹೆಚ್ಚಾಗಿದಾವ್ರಿ ಈಗ ಹೊಳ್ಯಾಗ. ಅದಕ್ಕೆ ಸುಮ್ಮ ಹಂಗೆ ಹೊಳಿ ಬಿ ತಿರ್ಗ್ಯಾಡಿ ನೋಡಿ ಬರೋಣ್ರಿ ಅತ್ತ. ಮತ್ತು ಇವತ್ತು ಒಬ್ಬರು ದೀದಿಗಳು ಮದ್ವೆ ಐತ್ರಿ ಹೇಳಿದಾರು. ಅದಕ್ಕೆ ಹೋಗಾರ್ಕ್ ಭೀ ಹೋಗೈತಿ. ಹಂಗೆ ಹೋಗಾರ್ ಭೀ ತಿರ್ಗ್ಯಾಡಿ ಬರ್ನತ್ತಾರ. ಇವಾಗ ಮೊದ್ಲು ಜುಗುಳ್ಗೆ ಹೋಗಿ ಬರ್ನತ್ತಾರಿ. ಜಲ್ದಿ ಹೋಗಿ ಬರ್ನ್ರಿ. ಯಾಕಂದ್ರೆ ಪಪ್ಪ ಇಲ್ದಿದ್ರ ಗಾಡಿ ತೊಗೊಂಡ ಮತ್ತು ಜರ ಮಾಡಿದ ಹೊಲ್ಕ್ ಹೋಗ್ರಿ. ಅಲ್ಲಿ ಸ್ವಲ್ಪ ಕೆಲಸ ಇದೆ ನಾನು. ಗನು ಟಕ್ಕದ ವಿಡಿಯೋ ಹೆಂಗಪ್ಪ?
ಹ್ಞೂ ಹೇಳ.
ಹದಿನೈದು ತಾರೀಕು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದೈತಿ. ಸ್ಕ್ರಿಪ್ಟ್ ಎಲ್ಲ ಬರ್ದನು, ಬಟ್ ವಿಡಿಯೋ ಶೂಟ್ ಔಟ್ ಮಾಡೋದೈತಿ ನೋಡಿ.
ಒಂದು
ಯಾವಾಗ ಮಾಡೋದು ಅದ ಮಾಡ್ಲ ಮಾಡ್ಲ ಅಂದ್ರೆ ಇವತ್ತು ತಾರೀಕು ಎಷ್ಟು? ಹನ್ನೆರಡು ತಾರೀಕು.
ಹದಿನೈದ
ಹನ್ನೆರಡು ತಾರೀಕು ಐತಿ ಇವತ್ತು. ಹದಿನೈದು ತಾರೀಕು ಅಪ್ಲೋಡ್ ಮಾಡೋದೈತಿ ಫಸ್ಟ್ ವಿಡಿಯೋ. ಹನ್ನೆ ಹದಿನೈದು ತಾರೀಕು ಆರು ಗಂಟೆಗೆ.
ಸಂಜಿಕ್ ಮಾಡೋನು ಎಡಿಟಿಂಗ್.
ಎಡಿಟಿಂಗ್ ಮಾಡೋದಲ್ಲ, ಪಲ್ಲ ಶೂಟ್ ಮಾಡೋದಲ್ಲ, ಎಡಿಟಿಂಗ್ ಮಾಡೋದು. ನಾ ಎಲ್ಲ ಬರ್ದನ ಹೆಂಗೆ ಮಾಡೋದಂತ ಒಟ್ಟು ವಿಡಿಯೋ ಮಾಡೋದು ಇದಟ್ಟ ಒಂದು ಎರಡು ಮೂರು ತಾಸು ಗುದ್ದಾಡಿ.
ಸಂಜಿಕ್ ನೋಡೋಣ.
ಇಲ್ಲದ್ರೆ ಇದಾನ ನೋಡ್ತಿಲ್ಲ. ಇದು ದಿಕ್ಕ ಇದು ಇಷ್ಟು ಉಪ್ರಿ ಹಾಕಿದ್ದಂದ್ರೆ ರೀ ಮೊನ್ನೆಲ್ಲ ಬ್ರಿಡ್ಜ್ ಮಾಡತ್ತಾರ ರೀ. ಜುಗುಳ್ದಿಂದ ಕಿದ್ರಾಪುರ ಕಿದ್ರಾಪುರ ಕೋಪೇಶ್ವರ ಗುಡಿ ನೋಡ್ರಿ. ಅಲ್ಲಿ ಡೈರೆಕ್ಟ್ ಬ್ರಿಡ್ಜ್ ತಯಾರಾಗತ್ತಿದ್ರಿ. ಆದ್ರೆ ಈಗ ತಯಾರು ಮಾಡ್ಕೊತಂದ್ರೆ ಮೂರು ವರ್ಷ ಹಾಕಿದ್ರಿ.
ಬ್ರಿಡ್ಜ್ ತಯಾರು ಆಕೈತಿ, ಆಚೆ ಕಡೆ ಹೋಗಿ ಕಂಪ್ಲೀಟ್ ಆಗೈತಿ ನಮ್ಮ ಕಡೆ.
ಮೂರು ವರ್ಷ ನಮ್ಮ ಕಡೆ ಕಂಪ್ಲೀಟ್ ಆಗಿದ್ರಿ. ಅಚ್ಚಿ ಕಡೆ ಹೊಲ್ಕ ಸ್ವಲ್ಪ ತಕರಾರು ಐತ್ರಿ ಹೊಲ್ದವ್ರದ. ಅದ್ರ ಸಲುವಾಗಿ ಯಾರೋ ಒಂದು ವರ್ಷ ದೇಡ್ ವರ್ಷ ಐತೆ ಹಂಗೆ ಪೆಂಡಿಂಗ್ ಐತ್ರಿ ಕೆಲ್ಸ. ಇಲ್ಲಾಂದ್ರೆ ಇಡ್ತಾಗ ಹಾಂ
ನೀ ಆರ್ಚಿ ಬಾ ಮತ್ ಮಾಡಿಕೊಡ್ಲ, ನೀ ಆರ್ಚಿ ಬಾ ಮತ್ ಮಾಡ್ತೀನಿ.
ಇರ್ತಾಗ ಎಲ್ರ ಅಲ್ರ ಪೆಂಡಿಂಗ್ ಎಲ್ಲ ಹತ್ತು ಇರ್ತಾವ ಮುಗಿದ ಬ್ರಿಡ್ಜ್. ನಮಗೆ ಕಿದ್ರಾಪುರ ಇಲ್ಲದ್ರೆ ಒಂದು ಹತ್ತು ಕಿಲೋಮೀಟ್ರ್ ಇಲ್ಲ, ಹತ್ತು ಕಿಲೋಮೀಟ್ರ್ ಬಲ್ರಿ, ಒಂದು ಐದು ಕಿಲೋಮೀಟ್ರ್ ಆತದ ನೋಡ್ರಿ.
ಐದಂಗ ಆಯ್ತು ಜುಗುಳು ಎರಡ, ಸಿದ್ರಾಪುರ ಒಂದ, ಹೊಳಿ ಮೂರ್ ಬಿ ಆಗೋಲ್ಲ, ಹೊಳಿ ಹೆಚ್ಚು ಕಡಿಮೆಲ್ಲ.
ಒಂದು ಮೂರು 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 ಕಿಲೋಮೀಟ್ರ್ ಆಯ್ತು. ನಡ್ಕೋತ ಹೋಗಿರ ಹೋಗ್ತಿದ್ರು ನೋಡ್ರಿ ಕಿದ್ರಾಪುರಕ್ಕೆ. ಈಗ ನೋಡತ್ತಿಲ್ಲ, ಇದ ನಮ್ಮ ಕೃಷ್ಣ ಹೊಳಿ ರೀ.
ಇವಾಗ ಅಷ್ಟೇನು ಭಾಳ ಇರಿ ಇರಿಲ್ರಿ, ಅದರ ಹತ್ತು ಫುಟ್ ಹೊಳಿ ಇರೈತ್ರಿ ಪೂರಾ ಎಲ್ಲ ಇದು ಬತ್ತೈತ್ರಿ ಹೊಳಿ. ಅಂದ್ರೆ ಹಿಂಗೆ ನೀವು ನಡ್ಕೋತ ಹೋಗ್ಬೋದು ಆ ಥರ ಆಗೈತ್ರಿ. ಆದ್ರೆ ಇವಾಗ ನೀರು ಫುಲ್ ಒಂದು ವಾರದಾಗ ಅಂದ್ರೆ ನೋಡ್ರಲ್ಲ, ಒಂದು ವಾರದಾಗ ಬಿಲ್ರಿ ಮಣ್ಣು ಇಲ್ದಿದ್ರೆ ನೀರು ಹಾಡ್ಸಿದ್ರಿ. ಎರಡು ಮೂರು ಸೈಡ್ ಮಳಿ ಬಿ ಫುಲ್ ಜೋರ್ ಐತ್ರಿ ಈಗ ನಮ್ಮ ಕಡೆ ಅಂತೂ ರೀ. ನೀನ್ ನೋಡ್ಬೇಕ ನೀವು ದೇಡ್ ತಾಸು ಹಿಂಗೆ ಮಳಿ ಬಿದ್ದೈತ್ರಿ, ಭಾಳ ಕಡೆ ಬಿದ್ರಿ ಮಳಿ.
ನಮ್ ಕಡೆ ಫರಕ್ ಬೀಳೋದ ಮಹಾರಾಷ್ಟ್ರಕ್ಕೆ ಐತ್ರಿ.
ಕೊಕ್ಕನ್ಗ ಆಗ್ಬೇಕು ನೋಡ್ರಿ, ಅಂದ್ರೆ ಇಲ್ಲಿ ನಮ್ಮಲ್ಲಿ ಹೊಳಿ ಇರ್ತೈತಿ ಫುಲ್. ನೋಡಿ ಬ್ರಿಡ್ಜ್ ಪೂರಾ ಆಗೈತ್ರಿ, ಅಲ್ಲಿ ದಂಡಿಗೆ ಅಷ್ಟು ಸ್ವಲ್ಪ ಉಳಿದೈತ್ರಿ. ಹೊಳಿ ದಂಡಿಗೆ ಇಲ್ದಿದ್ರೆ ಹನ್ನೆರಡು ಲಿಂಗ ಅದಾವ್ರಿ. ಒಂದ್ ಇಲ್ದಿದ್ರ ಕೋಪೇಶ್ವರ ಗುಡಿ ಅದ, ಕೋಪೇಶ್ವರ ಗುಡಿಯಾಗ ಶಿವಲಿಂಗ ಐತಿ ಅದ್ರಿ. ಮತ್ತೆ ಈ ಕಡೆ ರಾಜಾಪುರ ಆ ಕಡೆ ಈ ಕಡೆ ಅದಾವ್ರಿ. ಮತ್ತೆ ನಮ್ಮ ಜೋಗದಾಗ ಬಿ ಒಂದ್ ಐತ್ರಿ. ಇಲ್ಲಿ ನೋಡೋದೇ ನೋಡ್ರಿ, ಇದೊಂದ್ರಿ. ಇದನ್ನ ಹಿಡ್ಕೊಂಡ ಟೋಟಲ್ ಹನ್ನೆರಡು ಲಿಂಗಗಳು ಅದಾವ್ರಿ. ಇದನ್ನ ಕೃಷ್ಣ ಹೊಳಿ ಐತಿ ನೋಡ್ರಿ, ಕೃಷ್ಣ ಹೊಳಿ ಸೈಡ್ ನಮ್ಮ ಕಡೆ.
ಅಯ್ಯ ಅಲ್ಲಿ ಐತ್ ನಮ್ಮ ಅಲ್ಲಿ
ಎಲ್ಲಿ ಅಲ್ಲಿ ಮ್ಯಾಗ ಮಾಪ ನೋಡತ್ರಿ ನೋಡ್ರಿ, ಎರಡ್ ಸಾವಿರದ ಹನ್ನೆ ಹತ್ತೊಂಬತ್ತರಾಗ ಹೊಳಿ ಬಂದೈತ್ರಲ್ಲ ಆಗಸ್ಟ್ ಹನ್ನೆರಡು.
ಅಲ್ಲಿ
ಅಲ್ಲಿ ಪೂರಾದ ಮ್ಯಾಗ ಅದೊಂದು ಇದನ್ನ ನೋಡ್ರಿ ಕಿಟಕಿ ರೀ, ಅಲ್ಲಿ ತನಕ ಬಂದೈತೆ ನೋಡ್ರಿ ಹೊಳಿ. ಮ್ಯಾಗ ತೆಳಗೆ ಇಲ್ಕ ಶಟ್ರ್ ಐತ್ರಿ, ಶಟ್ರ್ ಮ್ಯಾಗ ಒಂದು ಕಿಟಕಿ ನೋಡ್ರಿ, ಕಿಟಕಿ ಮ್ಯಾಗ ತುದಿ ತಕ ನೀರು ಬಂದಿತ್ತು
ಚಟ್ರ ತಕ ಎರಡ್ ಸಾವಿರದ ಐದರಾಗ ಬಂದೆವು.
ಜರ ಕಮ್ಮಿ. ಇದಾನ್ ಬ್ರಿಡ್ಜ್ ನೋಡ್ತೀವಿ ನೋಡ್ರಿ, ಬ್ರಿಡ್ಜ್ ಬರೋಬ್ಬರ ನೀರು ಬಂದಂಗೆ ಬಂದಿದ್ ನೋಡ್ರಿ. ಅವಾಗ ನೋಡ್ರಲ್ಲ, ನಮ್ಮ ಮನೆ ಇಲ್ಲಿಂದ ಮೂರು ಕಿಲೋಮೀಟರ್ ಮ್ಯಾಗ ಐತ್ರಿ. ನಮ್ಮ ಮನ್ಯಾಗ ಆರ್ ಆರು ಫೂಟ್ ನೀರು ಇದ್ರಿ, ಐದು ಆರು ಫೂಟ್ ನೀರು ಇದ್ರಿ ನಮ್ಮ ಮನ್ಯಾಗ, ಅಷ್ಟು ಬಂದೈತ್ರಿ ನೋಡಿ. ನೋಡಿ ಇಲ್ಲಿ ಶಿವಲಿಂಗ ಐತ್ರಿ, ದೇವ್ರ ದರ್ಶನ ಮಾಡ್ಕೋರಿ. ಶಿವನ ಮತ್ತು ನಂದಿಂದ ಮತ್ತು ನಮ್ಮ ಹನುಮಂತಂದ. ಮತ್ತು ಹಂಗೆ ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಬಿ ಇದಾರ ನೋಡ್ರಿ. ಇಲ್ಲಿ ಮೂರ್ತಿ ಐತಿ ನೋಡ್ರಿ ಛತ್ರಪತಿ ಶಿವಾಜಿ ಮಹಾರಾಜರದ್ದು. ಮತ್ತು ಅಲ್ಲಿ ನಾಗದೇವತೆಗಳ ಮೂರ್ತಿಗಳು ಅದಾವ್ರಿ.
ಎಲ್ಲೋ ಇದು ಅಂತಾರ
ಏನಂತಾರು?
ಹಳ್ಯಾನ ಜೋಗ್ತೇರ್ ಜೋಗ್ತೇರ್ ಯಾರ ಅಂತಾರ, ನಂಗೆ ಗೊತ್ತಿಲ್ಲ. ನೀವು ವಿಡಿಯೋದ
ಹಾ ಬಹುಶಃ ಅದೇ ಅಲ್ಲ, ಅದೇ ನೇಮ್ ಅನ್ಸಿದ್ಯಾ
ಜೋಗ್ತಿ, ಹಳಿ ಜೋಗ್ತಿ, ಹಳ್ಯಾರ ಜೋಗ್ತೇರ್ ಅಂದ್ರ ಅವ್ನ ಪಮ್ಮು ಪಮ್ಮುದಾಗ ಬತ್ತಿ ಸ್ವಾಮಿ ನಾವು ಅವ್ನ್ ಸಿಕ್ಕಿದಾರ ಅವ್ರು.
ದುಬ್. ಹಾ
ಅವ ಆತನ ಸ್ಥಾಪನೆ ಮಾಡಿದ.
ಇವಾಗ ಹೊಲಕ್ಕೆ ಹೋಗಿ ಕರೋಳ್ ಮೇವು ತಗೊಂಡ ನಮ್ಮ ದಾದಾಳು ಒಂದು ಹೊಸ ಟೊಮೆಟೊ ಪ್ಲಾಟ್ ಮಾಡಿದಾರಲ್ರಿ ರಾಹುಲ್ ಅನ್ನೋಗಳ. ಅಲ್ಲಿದ್ರ ಇವತ್ತು ಹೇಳಿರಲ್ಲ ನಿನ್ನೆ ಕಟ್ಟಿಗೋಳ್ ಚುಚ್ತಾರ ಅಂತ, ಇವತ್ತು ಕಟ್ಟಿಗೋಳ್ ಚುಚ್ಕಾರ್ರಿ ಅಲ್ಲಿ. ಕಟ್ಟಿಗೋಳ್ ನಿಲ್ಸಿ ಅವತ್ತು ಸೈಡ್ ಇವತ್ತು ಬಹುಶಃ ತಾರ್ ಬಿ ಐತಾರ ಅನ್ಸ್ತೈತಿ. ಸೊ ಅಲ್ಲಿ ಹೋಗಿ ಬಂದ್ರೆ ಅದನ್ನ ತೋರಿಸ್ತಾನೆ ಕಟ್ಟಿಗೋಳ್ ಹೆಂಗೆ ಚುಚ್ತಾರೋ ಏನು ಮಾಡ್ತಾರಂತ. ಅದ್ರ next step tomato next step ಏನು ಮಾಡ್ತಾರಂತ ತೋರಿಸ್ತಾನೆ ಅದ ನಿಮಗೆ. ಅದು ನೋಡ್ನತ್ರ ಅದಕ್ಕಲ್ಲಿ ಮೇವು ತೊಗೊಂಡು ಬಂದ. ಇವಾಗ ಟೈಮ್ ಅಲ್ದತ್ರ ಹತ್ತು ಗಂಟೆ ಐತ್ರಿ. ಇವಾಗ ಬೆಳಿಗ್ಗೆ ಹತ್ತು ಹತ್ತುವರೆ ಆಗಿದ್ರಿ. ಬಂದು ಬರ್ತಕನವ್ರು ಹನ್ನೊಂದು ಹನ್ನೊಂದುವರೆ ಜೊತೆಗೆ ಬರ್ತಾವ್ರಿ. ಅದಾಗನ ಉಗಾರ್ಕೊಬ್ಬರ್ದು ಮದ್ವೆ ಐತೆ ಏನಲ್ಲ ದೀದಿ ಹೋದ ಅಲ್ಲಿ ಮದುವೆ ಹೋಗಿ ಬಂದ್ರ ಪಪ್ಪನ ಗಾಡಿ ತೊಗೊಂಡು. ಇವಾಗ ಇಲ್ತದ್ರಿ ಮಾಡಿದ ಪಟ್ಟಿ ಬಂದವ್ರಿ. ಇಲ್ಲಿ ಒಂಬತ್ತು ಎಕರೆ ಐತ್ರಲ್ಲ, ಇಲ್ಲಿ ಮಾಡಿದ ಪಟ್ಟಿ ಬಂದವ್ರಿ ನೋಡ್ರಿ. ಕೆರೆ ನೀರು ಫುಲ್ ಆಗ್ಯದ ನೋಡ್ರಿ. ಮಳೆಗಾಲದಾಗ ಫುಲ್ ಇರ್ತಾವ್ರಿ, ಬ್ಯಾಸಿಗ್ಯಾಗ ನೀರು ಇಲ್ರಿ, ಸಿಗ್ತಾವ ಬಿಡ್ರಿ. ನಮ್ದೇನು ಹೊಳಿ ಐತಿ ರೀ. ಇಲ್ಲಿ ನೋಡಿಲ್ರಿ, ಇಲ್ಲಿಲ್ದ್ರ ಬೋರ್ ಹೊಡೆದ್ರಿ.
ಅಂದ್ರೆ ಹತ್ತಿಲ್ರಿ ಬೋರ, ಅದಕ್ಕೆ ಮುಚ್ಚಿ ಬಿಟ್ಟಿದಾರು ಕಲ್ಲೆಲ್ಲ ಹೋಗದ. ಅದು ಮತ್ತೆ ನೀನು ಮಳಿ ಬೀಳೋಣ ತೆಗ್ ಬಿದ್ದೈತಿ ನೋಡ್ರಿ. ಬರ್ರಿ ತೆಗ ಬಿತ್ತಿ ಹೆಂಗೆ ಬಿತ್ತು ನೋಡ್ರಲ್ಲ ಅದ ಬೋರ್ದ್ರಿ.
ತೆಗ್ಗ ಬೋರ್ ಹೊಡೆದ ಖರೆ ನಿಂಗೆ ಹೇಳ್ತಾನ ಹೋದ ಕೇಸಿಂಗ್ ತೆಗಿ ಬಿಡೋದಿಲ್ಲ ಯಾರಿಗೆ ಯಾವಾಗ ಭೀ ಕೇಸಿಂಗ್ ತೆಗಿತು ಕತ್ತರಿಸಿ ನಿಂಗೆ ಹೇಳ್ತಾನ ಮೊನ್ನೆ ಅಲ್ಲಿ ಕತ್ತರಿಸಿ ಒಳಗೆ ಹೋಯ್ತ ನಡ್ಕೋತ ಮ್ಯಾಗ ಹೊಂಟಿದ್ದಾವ ಕತ್ತರಿಸಿ ಒಳಗೆ ಹೋಯ್ತು.
ಹಾಂ ರೀ. ಹಾಂ ರೀ.
ಸುಮ್ಮನೆ ನಿಂಗೆ ಹೇಳ್ತಾನು ಕಬ್ಬಿನ ಗಡ್ಡೆ ಇತ್ತು ಸಿಕ್ತಿ ಕಬ್ಬಿನ ಗಡ್ಡೆ ಹಿಡ್ದ ನಿಂತವ ಇಲ್ಲದ್ರ ನಿಂಗೆ ಹೇಳ್ತಾನು ತೇಸ್ ಫೋಟ್ ಒಳಗೆ ಹೋಗ್ತಿದ್ದ.
ಹಾಂ ಬರ್ತ ಒಬ್ಬ ತಾತ ಎಲ್ಕ ಬೀಳ್ತದವ್ರಿ ಇಂಥದ್ದು ಇದ್ರಾಗ ರೀ.
ಹಾಂ, ಒಳಗೆ ಹೋಗಿದ್ದವ.
ಏ ಎಲ್ಲಿ ಇಲ್ಲೇ ರೀ?
ಹಾಂ, ಇಲ್ಲೆಲ್ಲ ಮೂವತ್ತು ಫೂಟ್ ಒಳಗೆ ಹೋಗಿದ್ದ, ಮೂವತ್ತು ಫೂಟ್ ಒಳಗೆ ಹೋಗ್ತಿದ್ದ.
ಮೂವತ್ತು ಫುಟ್ ರೀ.
ಸುಮ್ಮನೆ ಹೇಳ್ತಾನೆ ಅಟ್ಟೆಲ್ಲ ಕತ್ತರಿಸಿ ಒಳಗೆ ಹೋಯ್ತದ. ಅಂತ ಲಗೇಜ್ ಕಲಿ ತ್ಯಾ ಒಳಗೆ ಹೋದ ಕೈಲಿ ನಾವು ಮ್ಯಾಗ ತಿರ್ಗಾಡ್ಕೋತ ಹೊಂಟಿದ್ದವು ಕಸ್ತಕೋತ ಅದು ಕತ್ತರಿಸಿ ಒಳಗೆ ಹೋಯ್ತು.
ಹಾಂ ರೀ. ಹಾಂ ರೀ. ಹಾಂ
ಮ್ಯಾಗ ಹೋಗ್ಬೇಕಂದ್ರೆ ಆ ಕಬ್ಬಿನ ಗಡ್ಡೆ ಹಿಡ್ದನ ಉಳ್ದ ಅದನ್ನ ಕಬ್ಬಿನ ಗಡ್ಡೆ ಹಿಡಿಯತ್ರ ಚಾಳೀಸ್ ಫೂಟ್ ಒಳಗೆ ಹೋಗ್ತಿದ್ದ, ಖಲಾಸ್ ಆತಿದ್ದ ಅದನ್ನು ಮನ್ನ ಒಳಗೆ.
ಮನ್ನಾಗ ರೀ. ಅದು ಬಡ್ಡ್ಯಾಗ ಕದರ್ಸ್ಕೋತ ಕದರ್ಸ್ಕೋತ ಬರ್ತಲ್ರಿ ಅದು ಒಳಗೆ ರೀ.
ನಾವು ಕೇಸಿಂಗ್ ತೆಗ್ಯನಂಗೆ ಆತಾವು.
ಕೇಸಿಂಗ್ ಅಂದ್ರೆ ಪೈಪ್ ಬಿಡ್ತಾವ, ಪೈಪ್ ತೆಗೇನ.
ಹಾಂ, ಪೈಪ್ ತೆಗ್ಯನ.
ಅದಕ್ಕೆ ನೀವ್ರೆಲ್ಲರೂ ಬೋರೆಲ್ಲ ಹೊಡೆದ್ರಂದ್ರೆ ಪೈಪ್ ಎಲ್ಲ ತೆಗಿತೀರಿ ಬೇಡ್ರಿ, ರಿಸ್ಕಿ ಐತ್ರಿ ಅದ. ಒಂದೇ ಒಂದು ಪೈಪ್ ಆದ್ರೆ ಹೋಗ್ಲಿ, ವೇಸ್ಟ್ ಆದ್ರೆ ಆಗಲಿ, ರೊಕ್ಕ ಹೋದ್ರೆ ಹೋಗ್ಲಿ ಕರೀರಿ, ಸೇಫ್ಟಿ ಇರ್ತೈತ್ರಿ. ಇವಾಗ ಮೊನ್ನೆ ಇಲ್ಲೇ ಆಗೈತೆ ತರ ಇನ್ಸಿಡೆಂಟ್. ಈ ಗಡೆ ಐತೆ ನೋಡ್ರಿ, ಇದ್ರ ಮುಂದೆ ಇಲ್ಲೇ ಆಗೈತೆ. ಇವಾಗ ನೋಡಿಲ್ರಿ ಅನ್ನವೆಲ್ಲ ಪೂರಾ ಹೊಲ್ದಾಗ ಎಲ್ಲ ಕಡೆ ಇದನ್ನ ಹಾಕ್ಯಾರ ನೋಡ್ರಿ, ಕಟ್ಟಿಗಳು ಬಿದಿರು ಕಟ್ಟಿಗಳು ಹಾಕಿದಾರೆ ರೀ. ಅರ್ಧ ಅಟ್ಟ ಹಾಕಿದಾರೆ ರೀ, ಅರ್ಧ ಏನ ಹಾಕಿಲ್ಲ. ಬಹುಶಃ ಬಿದಿರು ಕಟ್ಟಿಗಳು ಮುಗ್ದು ಅನಿಸ್ತೈತ್ರಿ, ತೋರಿಸ್ಲಿಲ್ಲ. ಆಮೇಲೆ ಅರ್ಧ ಅಷ್ಟೇ ಹಾಕಿದಾರೆ. ಮತ್ತೆ ಈ ಕಡೆ ಎರಡು ಸಾಲು ಉಳ್ದವು. ಈ ನೀವ್ಯಾನ ಬ ಬಿದಿರು ಕಟ್ಟಿಗಳು ಅದಾವ ನೋಡ್ರಿ, ಇದಕ್ಕೆ ಬೈಂಡಿಂಗ್ ತಾರುಗಳು ಹಾಕ್ತಾರೆ ರೀ. ತಾರುಗಳು ಹಾಕಿ ಇವು ಗಿಡಗಳ್ಕ ಅವಕ್ಕೆ ಇದ್ರ ಸಲ ಇರೋ ಗಿಡಗಳಕ್ಕ ನಾಳೆ ದೊಡ್ಡದಾಗ ನಾವು ಕಾಯಿ ಹತ್ತೋರ್ಲೆ ಕಾಯಿ ಹತ್ಕೊಳ್ಳಿ ಗಿಡಗಳು ಬೀಳಬಾರ್ದಂತ ಈ ಥರ ಹಾಕ್ತಾರೆ. ಮತ್ತು ಅದು ಹೂವಿನ ಗಿಡದ ಹೇಳಿ ನೋಡ್ರಿ, ಎಲ್ಲೆಲ್ರಿ ತೋರ್ಸ್ತಾನಿಲ್ಲ ಹೂವಿನ ಗಿಡ ಇಲ್ಲಿ ಇಲ್ಲಿ ಎಲ್ಲೆಲ್ರಿ ಹೂವಿನ ಗಿಡ. ಹೂವಿನ ಗಿಡಗಳು ಯಾಕೆ ಹಚ್ತಾರೆ ನೀನು ಹೇಳಿ ನೋಡ್ಲೆ. ಹೂವಿನ ಗಿಡದಿಂದ ಇವ್ಯಾನ ಟೊಮೆಟೊ ಗಿಡ ಅದಾವ ನೋಡ್ರಿ, ಟೊಮೆಟೊ ಗಿಡಗಳಿಗೆ ಹುಳ ಹತ್ತಲ್ರಿ. ಹುಳ ಬಂದ ಟೊಮೆಟೊ ಗಿಡ ಮ್ಯಾಗ ಕುಂಡುಲ್ರಿ, ಅವೆಲ್ಲ ಹೋಗಿ ಹೂವಿನ ಗಿಡ ಮ್ಯಾಗ ಕುಂತವು. ಅದ್ರ ಸಲುವಾಗಿ ಹೂವಿನ ಗಿಡಗಳು ಹಚ್ತಾರೆ ರೀ ಇಂಥ ಕಾಯಿಪಲ್ಯ ಪ್ಲಾಟ್ದಾಗ. ಟೊಮೆಟೊ ಪ್ಲಾಟ್ದಾಗ ಅದ ಹಚ್ಚಾರ ರೀ. ಅದ್ರ ನೀವು ಯಾವುದೇ ಪ್ಲಾಟ್ದಾಗ ಹಚ್ಬೋದು ರೀ, ಟೊಮೆಟೊ ಪ್ಲಾಟ್ದಾಗ ಅಟ್ಟ ಹಚ್ಬೇಕಂತ ಏನಿಲ್ಲ, ಯಾವ ಥರ ಭೀ ಹಚ್ಬೋದು. ಯಾವ ಊರು ಅಜ್ಜಿ ರೀ?
फोटो काढायला का आमचा?
हां, कुठलं गाव आजी?
आमचं गाव पंढरपूर, टेंभुर्णी, पंढरपूर पशी.
पंढरपूर बसी. तुम्ही इकडे कुठं बाळूमामा गेलता तुम्ही?
हा, बाळूमामाला. हा हा,
चालत दादा? आता चालतच पंढरपूर जाणार तुम्ही.
चालत पंढरपुरापर्यंत. हा,
पंढरपूर इकडे कशाला मग?
इकडून जातो आम्ही, सोपं पडतं आम्हाला.
तुम्हाला सोपं पडतं काय पंढरपूरला मिरजवर?
हा, इकडलं कसं मुक्कामाची सोय नाही इकडे, इकडे मुक्कामाची सोय आहे, त्याच्यासाठी इकडून जातो.
हां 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 हां, इकडून जाते काय तुम्ही?
माणसं चांगली आहेत आपली मुक्कामाची.
ಇವಾಗ ಕುಡಿಗೆ ನೀರು ಬಂದವ್ರಿ, ನೀರು ತುಂಬ್ಕೊಂಡಿರ್ತ ಇಲ್ಲಿ ತುಂಬ್ಕೊಂಡು ನೋಡ್ರಿ. ಕುಡಿಕ ಮತ್ತು ಹೊರಗೆ ಬ್ಯಾಲ್ದು ಎಲ್ಲ ನೀರು ತುಂಬ್ಕೊಂಡಿರ್ತ. ನೀರು ತುಂಬ್ಕೊಂಡೆ ಇದ್ಯಾನ್ ನಮ್ದು ಇವಾಗ ಟ್ರಾಕ್ಟರ್ ಬಂದಿತ್ರಿ. ಟ್ರಾಕ್ಟರ್ ಇಲ್ಕ ಅಲ್ಲಿ ಮಾಮೂಲ್ ಮನೆ ಐತ್ರಿ ಮಂದ್ರ್ಯಾಗ. ಇವತ್ತು ಇಲ್ಲಿ ತಂದು ಹಚ್ಚಾರು. ಟ್ರಾಕ್ಟರ್ ತೊಳೆ ಅಂತ ಹೇಳಿದಾರೆ ರೀ ಮಾಮ ಹೋಗುವಾಗ. ಸೊ ಸ್ವಚ್ಛಂಗೆ ಟ್ರಾಕ್ಟರ್ ತೊಗೊಂಡ್ರಿ ಆತ. ನೋಡಲ್ ಟ್ರಾಕ್ಟರ್ ಹೆಂಗೈತಿ, ಮಹೀಂದ್ರ ಮಹೀಂದ್ರ ಟ್ರಾಕ್ಟರ್. ಇವಾಗ ಇಲ್ದ ಟ್ರಾಕ್ಟರ್ ಸ್ವಚ್ಛಂಗೆ ತೊಳೆದನ್ರಿ. ಇಲ್ಲ ನೋಡ್ರಿ ಭಯ, ಇವತ್ತು ಏನು ಮ್ಯಾಚ?
ಇವತ್ತು ಮ್ಯಾಚ್ ಇಂಡಿಯಾ ಮತ್ತು U S A America.
America ಮೊನ್ನೆ ಕರೆ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಭಾಳ ಕಡೆ ಐತಲ್ಲ, ಬೆಂಕಿ ಐತಿ.
ಹ್ಮ್ ಗೀಚ ಆಯ್ತಲ್ಲ.
ಯಾನ ಸೋಲ್ತಾರ ಮಾಡಿದ್ದು ರೀ ನಮ್ಮ ಇಂಡಿಯಾದವ್ರು. ಆದ್ರ ಬೌಲಿಂಗ್ ಕ ಖತರ್ನಾಕ್ ಮಾಡ್ರಿ ಅಲ್ಲಣ್ಣ.
ಹೌದು,
ಎಷ್ಟು ಎಷ್ಟು ರನ್ ಬೇಕಾಗಿದ್ರು?
ಒಂದೂರ ಇಪ್ಪತ್ತ.
ಒಂದೂರ ಇಪ್ಪತ್ತು ರನ್. ರನ್ ನೋಡಿ ನಾನು ಇನ್ನು ಮ್ಯಾಚ್ ಹೋಯ್ತು ಅಂದಿದ್ರು. ಇವ್ ದಾ ದಾದಾ ಇಲ್ಲದ್ರೆ ಬಂದ್ ಮಾಡಿದ್ರು, ಮೊಬೈಲ್ ಬಂದ್ ಮಾಡಿದ್ರು ನೋಡೋದು ಮ್ಯಾಚ್ ಹೋಗ್ತಿದ್ದೆ ಅಂತ.
ಮಳಿ ಬರ್ತಿದೆ.
ಮತ್ತೆ ಯಾವ ಟರ್ನ್ ಓವರ್ ಐತ್ ನೋಡ್ರಿ, ಎಲ್ಲರೂ ಹೌಸಾದ್ರಿ. ಮಳಿ ಬರ್ಕೈತ್ ನೋಡ್ರಿ, ಫಿಕ್ಸ್ ರೀ. ನಮ್ದೊಂದು ಟೈಮ್ ಫಿಕ್ಸ್ ಆಗೈತ್ರಿ. ಏನ್ ಹೇಳ್ರಿ, ಸಂಜೆ ಮೂರ್ ಐತ ತಗೋರಿ, ಮಧ್ಯಾಹ್ನ ಮೂರ ಮಳಿ ಬರ್ಕೋಬೇಕ್ರಿ. ನಿನ್ನೆ ಮೂರ್ ಗಂಟೆ ಮಳಿ ಚಾಲೂ ಐತ್ರಿ, ಇವತ್ತು ಮೂರ್ ಗಂಟೆ ಚಾಲೂ ಐತ್ ನೋಡಿ ಮಳಿ ರೀ. ಇನ್ ಇನ್ನಿಲ್ದನ ಹಾ ಮರಿ ಬಿಚ್ಚ ಮರಿಗಳು ನೋಡಲ್ಲ ಒದರ್ಕತ್ತ ಉದಯ್ ಬಾ ಬೆಚ್ಚ ಬಾ ಅನ್ನಕಿದೇವು.
ನೀವು ಮರಿಗಳೆಲ್ಲ.
ಮರಿಗಳು ಕಟ್ಕೊಂಡ್ರಿ. ಕರಿ ಚಾ ಕುಡಿಯೋಣ ಬರ್ರಿಪ್ಪ. ಹಾಲಾಗಿದ್ರು ಅಣ್ಣ ಕರಿ ಚಾ ಮಾಡಿದವು, ಕರಿ ಚಾ ಕುಡಿ ಬರ್ರಿ. ಮಳಿ ಯಾಣ ಇವತ್ತು ಬಿ ನಿನ್ನೆಗದ್ಲೆ ರೀ ಯಾಣ ಮೂರು ಚಾಲ ಆಗಿತ್ತು ನೋಡ್ರಿ, ಬಂದ ಇಲ್ಲ ನೋಡಿ ಮಳಿ. ನೋಡ್ರಿ ಸಣ್ಣ ಐತರ ಮಳಿ. ಟ್ರಾಕ್ಟರ್ ತೊಳೆದ್ರಲ್ಲ ಮತ್ತೆಷ್ಟು ತೊಳಿತು. ಇನ್ನ ಮಾಡ ಫುಲ್ ಆಗಿತ್ರಿ, ಇನ್ನ ಮಾಡ ಇದ್ರಾಗಿಲ್ಲ ನೋಡಲ್, ಮಾಡ ಫುಲ್ ಐತ್ರಿ. ಇದಾನ್ ಸಣ್ಣ ಏನ್ ಹಿಡ್ದೈತಿ ನೋಡ್ರಿ, ಇದಾನ್ ಎಲ್ಲೋಲ್. ಮತ್ತ ಮಳ್ಯಾಗ ಚಾ ಕುಡಿತರ ಇರೋ ಒಂದ್ ಮಜಾನ ಬೇರೆ ರೀ, ಡಿಫ್ರೆಂಟ್ ವೈಬ ಕೊಡ್ತಿದ್ರಿ ಅದು. ಇವಾಗ ಇಲ್ದ ಟೈಮ್ ರಾತ್ರಿ ಎಂಟು ಗಂಟೆ ಐತ್ರಿ. ಇವಾಗ ಮಮ್ಮಿ ಬಂದ್ರಿ ಗಾಂಧಂದ. ಇವಾಗ ಮಮ್ಮಿಗೆ ಮತ್ತು ಪಪ್ಪಾಗ ನಮ್ಮ ಕಡೆಯಿಂದ ಸ್ಪೆಷಲ್ ಚಾ ಮಾಡ್ಕೊಂಡತ್ತ. ಸ್ಪೆಷಲ್ ಚಾ ಏನು ನೋಡ್ರಿ, ಗೌತಿ ತಪ್ಲ ಮತ್ತು ಅಲ್ಲ ಹಾಕಿ ಒಂದು ಬೆಸ್ಟ್ ಚಾ ಮಾಡ್ರಿ ಅತ್ತ.
ಚಾ ರೆಡಿ ಐತ್ರಿ. ನಾ ಜರ ಹೊರಗೆ ಏನ್ರ ನನಗೆ ಚಾ ಕುಡಿಗೆ ಬರಲಿಲ್ಲ ಅಂದ್ರೆ ಮಮ್ಮಿದೆಲ್ಲ ಚಾ ಕುಡಿತ ವಿಡಿಯೋ ಮಾಡಕ್ಕೆ ಬರಲಿಲ್ಲ ರೀ. ಮಮ್ಮಿ ಚಾ ಹೆಂಗಾಗಿತ್ತವು?
ಮಸ್ತ್ ಆಗೈತಿ.
ಮಸ್ತ್. ಪಪ್ಪ ಹೊರಗಿದಾರ್ರಿ ಇವಾಗ, ಅವ್ರ ಕುಡ್ನಿ ಅದಾರ ಚಾ ರೀ. ಬೆಸ್ಟ್. ಗೌತಿ ತಪ್ಪಲ ಮತ್ತು ಅಲ್ಲ ಎಲ್ಲ ಹಾಕಿದ್ರಲ್ಲ, ಅನ್ನ ಬೆಸ್ಟ್ ಆಗೈತಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಬ್ಲಾಗ್ ಚೆಂದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.